Hi hello welcome back my YouTube channel friend. ಬನ್ನಿ ನಾವಿವತ್ತು ಈ ವಿಡಿಯೋದಲ್ಲಿ ಕೆಲವು ಕನ್ನಡ ನಟರ ಆ್ಯಕ್ಟರ್ಸ್ನ ಊರು ಮತ್ತು ಅವರು ಯಾವ ಜಾತಿ ಎಂದು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಎಂಡ್ ತನಕ ನೋಡಿ ಫ್ರೆಂಡ್. ಶಂಕರ್ ನಾಗ್ ಕನ್ನಡದ ಪ್ರಸಿದ್ಧ ನಟ ನಿರ್ಮಾಪಕರಾಗಿದ್ದು, ಶಂಕರ್ ನಾಗ್ ಇವರು ಬ್ರಾಹ್ಮಣ ಸಮುದಾಯದವರು. ಹುಟ್ಟಿದ್ದು ಫ್ರೆಂಡ್ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಫ್ರೆಂಡ್. ಜಗ್ಗೇಶ್ ನವರಸ ಖ್ಯಾತಿಯ ಇವರು ಒಕ್ಕಲಿಗ ಸಮುದಾಯದವರು, ಮೂಲತಃ ತುಮಕೂರು ಜಿಲ್ಲೆಯವರು. ರವಿಚಂದ್ರನ್ ನಟ, ನಿರ್ಮಾಪಕ, ಸಂಗೀತ ನಿರ್ದೇಶಕ ರವಿಚಂದ್ರನ್ ಮೊದಲಿಗರಾಗಿದ್ದು ಸಮುದಾಯದವರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಕಾಶಿನಾಥ್ ಕನ್ನಡ ಪ್ರಸಿದ್ಧ ನಟರಾಗಿದ್ದು ನಿರ್ಮಾಪಕರಾಗಿದ್ದು ಇವರು ಬ್ರಾಹ್ಮಣ ಸಮುದಾಯದವರು, ಹುಟ್ಟಿದ್ದು ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ. ವಜ್ರಮುನಿ ಕನ್ನಡದ ಪ್ರಸಿದ್ಧ ಖ್ಯಾತಿಯ ಖಳನಟರಾಗಿದ್ದು ವಜ್ರಮುನಿ ಒಕ್ಕಲಿಗ ಸಮುದಾಯದವರು, ಇವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಡಾಕ್ಟರ್ ರಾಜ್ಕುಮಾರ್ ಈಡಿಗ ಸಮುದಾಯದವರು, ಇವರು ಹುಟ್ಟಿದ್ದು ತಮಿಳುನಾಡು ದೊಡ್ಡಗಾಜನೂರಿನಲ್ಲಿ. ಡಾಕ್ಟರ್ ವಿಷ್ಣುವರ್ಧನ್ ಸಾಹಸ ಸಿಂಹ ವಿಷ್ಣುವರ್ಧನ್ ಖ್ಯಾತಿಯ ಬ್ರಾಹ್ಮಣ, ಹುಟ್ಟಿದ್ದು ಮೈಸೂರಿನಲ್ಲಿ. Doctor Ambareesh rebel star Ambareesh ಖ್ಯಾತಿಯ ಒಕ್ಕಲಿಗ ಸಮುದಾಯದವರು, ಹುಟ್ಟಿದ್ದು ಮಂಡ್ಯ ಜಿಲ್ಲೆ. ದೊಡ್ಡಣ್ಣ ಏಳ್ನೂರಕ್ಕೂ ಹೆಚ್ಚು ಸಿನಿಮಾ ರಂಗದಲ್ಲಿ ನಟಿಸಿದ್ದು ಇವರು ಲಿಂಗಾಯತ ಸಮುದಾಯದವರು, ಹುಟ್ಟಿದ್ದು ಹಾಸನ ಜಿಲ್ಲೆಯಲ್ಲಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು thank you for watching friend.